ಬಂದಿರೋರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Welcome. ಎರಡನೇದಾಗಿ happy birthday my dear producer and brother Charan. ನಾನು ಒಂದೇ ಹೇಳಕ್ಕೆ ಇಷ್ಟಪಡೋದು, I think this is going to be a technician's film. ಪ್ರತಿಯೊಬ್ಬರು ಟೆಕ್ನಿಷಿಯನ್ ಒಂದು ಫ್ಯಾಮಿಲಿ ಥರ ಅದ್ಭುತವಾಗಿ ಅವರವರ ಒಂದು ಕರ್ತವ್ಯನ ನಿರ್ವಹಿಸಿದ್ದಾರೆ. ಅದೇ ರೀತಿಲಿ ನಾನು ಯೋಚನೆ ಮಾಡಿ, ನಾನು ಇಮ್ಯಾಜಿನ್ ಮಾಡಿ ಅದನ್ನ ತೆರೆ ಮೇಲೆ ತರಕ್ಕೆ ಸಹಾಯ ಮಾಡಿರೋ ಪ್ರತಿಯೊಬ್ಬರು ಆಕ್ಟರ್ಸ್, ಆಕ್ಟ್ರೆಸಸ್ಗಳು ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಇನ್ನೊಂದು ಮಾತು, ಈ ಟೈಮಲ್ಲಿ ಥಿಯೇಟರ್ಗೆ ಯಾರು ಬರ್ತಾ ಇಲ್ಲ. ಸೊ ನಿಮ್ಮ ಒಂದು ಮೇಜರ್ ಪ್ರೋತ್ಸಾಹ ಇರಲೇಬೇಕು. ಯಾಕೆಂದ್ರೆ ಇದೊಂದು ವಿಭಿನ್ನವಾದ ಸಿನಿಮಾ. ಅದು ನಂಗೆ ಗೊತ್ತದೆ, ಎಲ್ಲ ತಂಡದವರು ಅದೇ ಹೇಳ್ತಾರೆ ಅಂತ. ಬಟ್ ಇದು ಕಡಾಖಂಡಿತವಾಗಿ ಹೇಳ್ತೀವಿ, ತುಂಬಾ ವಿಭಿನ್ನವಾಗಿದೆ. ಇದೊಂದು ಬೇರೆ ಭಾಷೆಗಳಲ್ಲೂ ಮಾಡೋ ಒಂದು 100% ಸಾಧ್ಯತೆ ಇದೆ. ಅದೆಲ್ಲದಕ್ಕೂ ನಿಮ್ಮ ಒಂದು ಸಹಕಾರ ಬೇಕು ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much.
ಶುಭ ಸಂಜೆ. ಖುಷಿ ಆಗ್ತಾ ಇದೆ, ಯಾಕಂತ ಅಂದ್ರೆ ಯಾವಾಗ್ಲೂ ಒಂದೇ ತರದ movie ಇರಲಿ, ಒಂದೇ ತರದ ಸ್ಟೋರಿ ಆಗಲಿ, ಅದಕ್ಕೆ ಬಿಟ್ಟು ಅದಕ್ಕಿಂತ ವಿಭಿನ್ನವಾಗಿ ಏನ್ ಮಾಡ್ಬೋದು ಅಂತ ಹೇಳೋದನ್ನ ನಮ್ಮ ಶ್ರೇಯಸ್ ಬ್ರೋ ಅವರು ಪ್ರೂವ್ ಮಾಡ್ಬಿಟ್ಟಿದ್ದಾರೆ ಒನ್ ಅಂಡ್ ಹಾಫ್ ಮೂವಿನಲ್ಲಿ. ಒಂದೇಳೆ ಸ್ಟೋರಿ ಕೇಳಿದ್ರೇನೆ ಬಿದ್ದು ಬಿದ್ದು ನಗ್ಬೇಕು, ಹಾಗೆ ಎಷ್ಟೊಂದು ಇನ್ಪುಟ್ಸ್ ಇದೆ. ಏನಂತ ಹೇಳಿದ್ರೆ, ಒಬ್ಬ ಗಂಡು ಮಗನಿಗೂ ಒಂದು ಫೀಲಿಂಗ್ಸ್ ಇರುತ್ತೆ. ಆ ಗಂಡು ಹುಡುಗಂದು ಅದು ಏನಿದೆ ಫೀಲಿಂಗ್ಸ್ ಒಳಗಡೆ ಇರೋದು, ಅದ್ರದ್ದು ಯಾರಾದ್ರೂ ಓಪನ್ ಆಗಿ ಮಾತಾಡ್ತಿರುವಂತಹ ಒಂದು ಹೇಳ್ಬೇಕಂದ್ರೆ, ಮುಂಚೆ ಕಾಶಿನಾಥ್ ಸರ್ ಅವರೆಲ್ಲ ಈ ತರ ಒಂದು ಎಕ್ಸ್ಪೆರಿಮೆಂಟೇಷನ್ ಮಾಡ್ತಾ ಇದ್ರು. ಅದಾದ್ಮೇಲೆ I think ತುಂಬಾ ಕಮ್ಮಿ ಆಗಿತ್ತು. ಅದನ್ನ ಈ ಮೂವಿಯಲ್ಲಿ ಮಾಡ್ತಿದ್ದಾರೆ ಒನ್ ಅಂಡ್ ಹಾಫ್ ಅಲ್ಲಿ. And very blessed and honoured to be knowing Shreyas ಅವರು. 10 ವರ್ಷಕ್ಕಿಂತ ಜಾಸ್ತಿ ಇಬ್ರು ಗೊತ್ತಿರೋದ್ರಿಂದ ಅಣ್ಣ ಅಣ್ಣ ತರನೇ ಹೇಳ್ಬೋದು. ಅಂಡ್ ಅಫ್ಕೋರ್ಸ್ ನಮ್ಮ ಚರಣ್ ಸರ್ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ಹೀಗೆ ನೂರ್ ಕಾಲ ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ಗೆ, ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗೆ ಹೀಗೆ ಬೆಂಬಲಿಸ್ತಾ ಇರಿ ಸರ್. ನಿಮ್ಮ ಏನಂತಾರೆ, ಪ್ರೊಡ್ಯೂಸರ್ ಅನ್ನೋರು ಒಂದು ಅನ್ನದಾತರು. ನೀವು ಹಾಕೋ ಏನಂತ ಹೇಳ್ತಾರೆ ಊಟ ಇಂದ ಮೋಸ್ಟ್ ಆಫ್ the technicians ಇರಲಿ, ಆಕ್ಟರ್ಸ್ ಇರಲಿ, ನಾವೆಲ್ಲ ಇರ್ತೀವಿ. ಸೊ ಮಚ್ ಲವ್, ಎಷ್ಟು ಧನ್ಯವಾದ, ಹುಚ್ಚು ಪ್ರೀತಿ ನಿಮಗೆ. ಸೊ ಗೈಸ್, ಈ ಹಾಡು ಕೂಡ ಒಂದು ಸ್ವಲ್ಪ ವಿಭಿನ್ನವಾಗಿದೆ ಅಂಡ್ ಫನಿ ಎಲಿಮೆಂಟ್ ಅಫ್ಕೋರ್ಸ್ ಇದ್ದೇ ಇರುತ್ತೆ, ಯಾಕಂತ ಅಂದ್ರೆ ಹಾಸ್ಯವಿದ್ರೆ ಹಾಸ್ಯ. ಸೊ ಮಣಿಕಾಂತ್ ಕದ್ರಿ ಸರ್ದು ನಾನು ತುಂಬಾ ಸಾಂಗ್ಸ್ನ ಕೇಳ್ಕೊಂಡು ಬೆಳೆದಿರೋದು. ಅವರ ಮ್ಯೂಸಿಕ್ ಅಲ್ಲಿ ಒಂದು ನನಗೊಂದು ಚಿಕ್ಕ ಒಂದು ಏನಂತಾರೆ ಒಂದು ತುಣುಕು ಹಾಡೋದಕ್ಕೆ ಸಿಕ್ಕಿದೆ ಅಂತ ಹೇಳೋದು ಒಂದು ತುಂಬಾ ಖುಷಿ. ಅಂಡ್ ಅದು ಈ ತರ ಕಾನ್ಸೆಪ್ಟ್ ಅಲ್ಲಿ. So thank you, thank you so much. Thank you sir, thank you, thank you Shreyas Bhaiya. Okay, ಖಂಡಿತ ಈ ಚಿತ್ರದೇ ಒನ್ ಅಂಡ್ ಹಾಫ್ ಹಾಡ್ದು ಒಂದು ನಾಲ್ಕು ಲೈನ್ ಹಾಡ್ತೀನಿ, ಎರಡೇ ಲೈನ್ ಹಾಡ್ತೀನಿ.
ಎಲ್ಲರೂ ಚೆನ್ನಾಗಿ ನಡ್ಕೊಳ್ಳಿ, ತಮ್ಮನ್ನ ಚೆನ್ನಾಗಿ ನೋಡಿಕೊಳ್ಳಿ. ತಮ್ಮನ್ನು ಔಟ್ ಆಫ್ ಕಂಟ್ರೋಲ್ ಹೋದರೆ ಲೈಫೇ ಇಲ್ಲ, ಇದು ತಿಳ್ಕೊಳ್ಳಿ. ಬಾಯ್ಸು ದೊಡ್ಡವರಾದಾಗ ಗಲಿ ಬಿಲಿ, ಬೇಸಿಗೆ ಕಾಲದಲ್ಲೂ ಚಳಿ ಚಳಿ, ಮೈ ತುಮುಲ ಜಾಸ್ತಿ ಆಯ್ತು ಎಂದರೆ ಬಾಗಿಲು ಹಾಕಿಕೊಂಡು ಉಜ್ಜಿಕೊಳ್ಳಿ ಕೈ. So much love, much love, thank you, thank you.
ಒಂದು ಆಲ್ಮೋಸ್ಟ್ 90-95% ಶೂಟಿಂಗ್ ಎಲ್ಲ ಮುಗ್ದಿದೆ. ಇನ್ನೇನು ಒಂದು ಚೂರು ಬಾಕಿ ಇದೆ. Already post production work start ಮಾಡಿದ್ದೀವಿ. ಆ್ಯಂಡ್ ಇನ್ನೇನು ಮಳೆ ಕೂಡ ಶುರು ಆಗ್ಬೋದು, ಶುಭ ಲಕ್ಷಣ. ಹಾಗಾಗಿ ಯಾರನ್ನ ಜಾಸ್ತಿ ವೆಯ್ಟ್ ಮಾಡಿಸಲ್ಲ. ಸೊ ತುಂಬ ಸಂತೋಷ ಆಗ್ತಾ ಇದೆ ನನಗೆ ಇದರಲ್ಲಿ ಸಂಗೀತ ನಿರ್ದೇಶನ ಮಾಡೋಕ್ಕೆ. 5 ಸಾಂಗ್ಗಳನ್ನು ಮಾಡಿದ್ವಿ. ಬಟ್ ಎಲ್ಲ ಆಟ ಆಡ್ಕೊಂಡೇ ಮಾಡ್ದಂಗೆ ಆಯಿತು. Shreyas is a wonderful friend, dear brother Shreyas and Charan ನಮ್ಮ ಪ್ರೊಡ್ಯೂಸರ್. ಆಲ್ರೆಡಿ ರಂಗ್ ಬಿರಂಗಿ ಸಿನಿಮಾದಲ್ಲಿ ಕೆಲಸ ಮಾಡಿದ್ವಿ, ಹಾಗೆ ಆ ಒಂದು ಪ್ರಯಾಣ ಇಲ್ಲಿ ಮುಂದುವರಿತಾ ಇದೆ. ಹಾಗಾಗಿ ನಾನು ತುಂಬಾ ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ. ಸಾಂಗ್ ಏನು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಎಲ್ಲ ಪ್ಲೇ ಮಾಡ್ತೀವಿ. And would like to give the mic to Shreyas and happy birthday ನಮ್ಮ producer and my dearest brother Charan. Thank you so much.
Thank you.
ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮತ್ತು ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರು ಮತ್ತು ನನ್ನ ಸಹಪಾಠಿಗಳು ಎಲ್ಲರಿಗೂ ನನ್ನ ವಂದನೆಗಳು. ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಿನಿಮಾ ಮಾಡೋದಕ್ಕೆ, ಪ್ರೊಡ್ಯೂಸ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂಥ ಶ್ರೇಯಸ್ಗೆ ನಾನು ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಡೇವಿಡ್ ಅನ್ನೋ ಒಂದು ಸಿನಿಮಾ ಜುಲೈ 23 ರಿಲೀಸ್ ಆಯಿತು, 2023, ಅಂದರೆ ಹೋದ ವರ್ಷ. ಸೊ ಸಿನಿಮಾ ಬಂದು ನೋಡು ಅಂತ ಕರೆದ. ಸೊ ನಮ್ಮ ಮನೆ ಅಲ್ಲೇ, ನಾನು ಗಾಂಧಿನಗರದ ಹುಡುಗ. ಇನ್ನೇನು ಬಂದೆ, ಅವನು ಮಚ್ಚ ಒಂದು 5 ನಿಮಿಷ ಬರ್ತೀನಿ ಅಂತ ಹೋದೆ. ಸೊ ಸಿನಿಮಾ ನೋಡಿದೆ. ನಾನು ಊಹೆನೂ ಮಾಡೋಕ್ಕಾಗಿಲ್ಲ ಶ್ರೇಯಸ್ ಈ ಥರ ಒಂದು ಸಿನಿಮಾ ಮಾಡಿದಾನ ಅಂತ. And that was amazing concept. So ಯಾವುದೋ ಒಂದು ಕಾನ್ಸೆಪ್ಟ್ ಇತ್ತು ಹೇಳೋ ಶ್ರೇಯಸ್, ಮಾಡೋಣ ಅಂತ ನಾವು ಹಿಂಗೆ ಹೇಳಿದೆ. ಸರಿ, ಹಿಂಗೆ ಸಾಯಂಕಾಲ ಸಿಗೋಣ, ಎಲ್ಲ ಒಂದು ಕಾಫಿ ಶಾಪಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ ಅವ್ರು ಕಥೆ ಹೇಳಿದ್ರು. ನೀವು ನಂಬ್ತಿರೋ ಬಿಡ್ತಿರೋ, ಕತೆ ಕೇಳಿದ ತಕ್ಷಣ ನಮ್ಮನೆ ಕರ್ಕೊಂಡು ಹೋಗಿ ಲಾಕರ್ ತೆಗೆದು 50,000 ರೂಪಾಯಿ ಕೊಟ್ಟು ಅವ್ನಿಗೆ ಅಡ್ವಾನ್ಸ್, ಈ ಸಿನಿಮಾ ನಾನೇ ಮಾಡೋದು ಅಂತ ನಾನು ಅವನ ಹತ್ರ ಪ್ರಾಮಿಸ್ ಮಾಡಿದೆ. ಪ್ಲಸ್ ಈ ಕತೆ ಹೇಳಿದಾಗ ನನಗೆ ಕಾಣಿಸಿದ್ದು ನಿಧಿ. ನಮ್ಮ ಅಪ್ಪ ಯಾವ ಒಂದು ಸ್ಟೋರಿ ಹೇಳ್ತಾರೆ, ಅಪ್ಪ ಮಗ ಇದ್ರಂತೆ. ಸೊ ಒಂದು ತುಪ್ಪದ ವ್ಯಾಪಾರ. ಸಡನ್ ಆಗಿ ಏನೋ ಒಂದು ಸಾಯಂಕಾಲ ಅವ್ರ ಮಗ ತುಪ್ಪ ಬಿಡಿಸ್ಕೊಂಡ್ಬಿಟ್ಟಿದ್ರಂತೆ. ಸೊ ಎಲ್ಲರೂ ಬಂದು ಅವ್ರ ಅಪ್ಪಂಗೆ, ನಿಮ್ಮ ಮಗ ತುಪ್ಪ ಬಿಡಿಸ್ಕೊಂಡು ಅಳ್ತಾ ಇದ್ದಾನೆ, ಅಳ್ತಾ ಇದ್ದಾನೆ ಅಂತ ಹೇಳ್ತಾರಂತೆ. ಅವರಪ್ಪ ಶಾಕ್ ಆಗ್ಬಿಟ್ರಂತೆ, ಏನಿದು ತುಪ್ಪ ಬಿಡಿಸ್ಕೊಂಡು ಅಳ್ತಾ ನನ್ನ ಮಗ ಅಂತ, ಬರೀ ಒಂದು ತುಪ್ಪ ವಿಷಯಗಳಲ್ಲ ಅಂತ. ಸರಿ, ಏನಾಯ್ತು ಆ ಮಗನಿಗೆ ಅಂತಂದ್ರೆ, ಸೇಡು ಕರ್ಕೊಂಡು ಅಪ್ಪ ನಿಧಿ ಕಾಣಿಸ್ತಾ ಇದೆ ನನಗೆ ಅಂತ.
ಏ ಶಾಕ್ ಆಗ್ಬಿಡೆ, ಏನೋ ಸುಳ್ಳು ಹೇಳ್ತಾ ಇದ್ದಾರೆ. ಇಲ್ಲಪ್ಪ, ನನಗೆ ಮಾತ್ರ ನಿಧಿ ಕಾಣಿಸ್ತದೆ. ಸೊ ರಾತ್ರಿ ಒಂದು ಎಲ್ಲರೂ ಮಲಗಿದ ಮೇಲೆ ಬಂದು 12 ಗಂಟೆಗೆ ತೆಗೆದು ನೋಡ್ರಿ ನಿಧಿ. ಸೊ ಆ ಥರ ಈ ಸಿನಿಮಾದ ನಿಧಿ ನನಗೆ ಮಾತ್ರ ಕಾಣಿಸ್ತು. ಅದರಿಂದ ನನ್ನ ಇಂಪನ ಅವ್ರಿಗೆ, ಸಂತೋಷ್ ಅವ್ರಿಗೆ, ಅರ್ಪಿತ್ ಅವ್ರಿಗೆ, ಇವ್ರಿಗೆಲ್ಲರಿಗೂ ಈ ನಿಧಿ ಮೇಲೆ ಇನ್ವೆಸ್ಟ್ ಮಾಡೋಣ ಅಂತ ನಾವು ಹೇಳಿ ಇನ್ವೆಸ್ಟ್ ಮಾಡಿದ್ವಿ. ಸೊ ಒಂದು ಬ್ಯೂಟಿಫುಲ್ ಸಬ್ಜೆಕ್ಟು. ನೀವೆಲ್ಲರೂ ಇಷ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಎಲ್ಲ ನಮ್ಮ ಕರ್ನಾಟಕ ಜನತೆ ಥಿಯೇಟರ್ ಬಂದು ಈ ಸಿನಿಮಾ ನೋಡಬೇಕು ಅಂತ ನೀವು ಎಲ್ಲ ಪ್ರತಿಯೊಂದು ಜನರಿಗೆ ಈ ಒಂದು ಮೆಸೇಜ್ ತಲುಪಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. Once again, thank you so much ನೀವೆಲ್ಲ ಬಂದಿದ್ದಕ್ಕೆ. And please enjoy.
Sorry, ಸ್ವಲ್ಪ ಲೇಟ್ ಆಯಿತು. First and foremost, happy birthday, brother.
Thank you.
Okay, handsome, super talented director cum actor cum co producer ನಮ್ಮ Shreyas sir, and very smart business man, shrewd business man ನಮ್ಮ brother producer Charan sir and entire team. ಇವರೆಲ್ಲ ಸೇರಿ ಅವ್ರ ಹಾರ್ಟ್ ಆ್ಯಂಡ್ ಸೋಲ್ನ ಹಾಕಿ ಈ ಪ್ರಾಡಕ್ಟ್ನ ರೆಡಿ ಮಾಡಿದ್ದಾರೆ. ಸೊ ಈ ಪ್ರಾಡಕ್ಟ್ ಮೇಲೆ ನಿಮ್ಗೆಲ್ರಿಗೂ ನಂಬಿಕೆ ಇರಬೇಕು ಆ್ಯಂಡ್ ನಾವು ನಂಬಿಕೆ ಇಟ್ಟಿದ್ದೀವಿ. ನಿಮ್ದೆಲ್ಲರದ್ದು ಸಪೋರ್ಟ್ ಆ್ಯಂಡ್ ಬ್ಲೆಸ್ಸಿಂಗ್ಸ್ ನಮಗೆ ಬೇಕು. ಸೊ ಈ ಟೈಮಲ್ಲಿ ನಾನು ಎಂಟೈರ್ ಟೀಮ್ ಪರವಾಗಿ ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, because family ಇಲ್ಲ ಅಂದರೆ ನಾವಿಲ್ಲ. ಸೊ ಫ್ಯಾಮಿಲಿ ಮೇನ್ ಸಪೋರ್ಟ್ ನಮ್ಗೆಲ್ರಿಗೂ ಕೂಡ. ಸೊ ಎಲ್ಲ ಎಲ್ರಿಗೂ thanks ಹೇಳ್ತಾರೆ, ಬಟ್ ನಾನಿವಾಗ ಫ್ಯಾಮಿಲಿ ಮೆಂಬರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ನನ್ನ ಟೀಮ್ ಮೆಂಬರ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ತುಂಬ thanks. So ಈ ಪ್ರಾಡಕ್ಟ್ಗೆ ಒಂದು ವಿಭಿನ್ನವಾದಂಥ ಪ್ರಾಡಕ್ಟ್ನ ನಮ್ಮ ಸರ್ ಅವರು ನಮಗೆ ರೆಡಿ ಮಾಡಿಕೊಟ್ಟಿದ್ದಾರೆ, ಶ್ರೇಯಸ್ ಸರ್. ಸೊ ಅವ್ರ ವಿಷನ್ಸು, ಅವ್ರು ಏನೇನು ಅನ್ಕೊಂಡಿದ್ರು, ಹೆಂಗೆ ಮಾಡಬೇಕು ಅಂತ ಅವ್ರು ಕಲ್ಪನೆ ಮಾಡ್ಕೊಂಡಿದ್ರು, ಅದು ರಿಯಾಲಿಟಿ ಬರೋಕ್ಕೆ ನಮ್ಮ ಪ್ರೊಡ್ಯೂಸರ್ ಚರಣ್ ಸರ್ ಅವರು ಸಪೋರ್ಟ್ ಆಗಿ ನಿಂತಿದ್ದಾರೆ. ಸೊ ಇವರಿಬ್ಬರ ಜೊತೆ ನನಗೆ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks. And ನಮ್ಮ ಮಣಿಕಂಠ ಕದ್ರಿ ಸರ್ ಒಳ್ಳೆ ಅದ್ಭುತವಾದಂಥ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮೋಹನ್ ಸರ್ ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ನಮ್ಮ technicians, cinematographer Devanna sir, so ಯಾವ ಯಾವ ಬ್ಲಾಕ್ ನಂಗೆ ಹಿಂಗೆ ಬೇಕು, ಹಿಂಗೆ ಹಿಂಗೆ ಬೇಕು ಅಂತ ನಮ್ಮ ಸರ್, ಡೈರೆಕ್ಟರ್ ಸರ್ ತೋರಿಸಿದ್ದನ್ನ ಅವ್ರು ಹಂಗೆ ಚಿತ್ರೀಕರಣ ಮಾಡಿದ್ದಾರೆ. ತುಂಬಾ thanks sir. ಮತ್ತು ಎಲ್ಲ assistant directors, associate directors and ಎಲ್ಲ ನಟ ನಟಿಯರಿಗೆ ತುಂಬಾ thanks. Thank you so much for being so supportive. Thank you.
Thank you so much.